ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ರಿಂದ. ಎಸ್ ಮಾರುತೇಶ್.
ಸರ್, ಮಾರುತೇಶ್ ಅಂತ ಕಾಂಗ್ರೆಸ್ ಬೀಟ್ ಕವರ್ ಮಾಡ್ತೀನಿ.
ಹಾಂ
ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಎಲ್ಲೂ ಕೂಡ ಇನ್ಫ್ಲೂಯೆನ್ಸ್ ಮಾಡಿರೋಕ್ಕೆ ಸಂಬಂಧಪಟ್ಟ ಹಾಗೆ ನಾನೆಲ್ಲೂ ಸಹಿ ಮಾಡಿಲ್ಲ, ಯಾವ ಕಡತಕ್ಕೂ ನಾನು ಇನ್ಫ್ಲೂಯೆನ್ಸ್ ಮಾಡಿಲ್ಲ ಅನ್ನೋದು ಅವ್ರದ್ದು ವಾದ. ಆದರೂ ಕೂಡ ಅವ್ರನ್ನ ಎ ಒನ್ ಈಗ ಎಫ್ ಐ ಆರ್ ಮಾಡಲಾಗಿದೆ. ಸೊ ಇಂಥ ಸಂದರ್ಭ, ತನಿಖೆಯ ಸಂದರ್ಭ, ನೀವೇ ಹೇಳಿದಾಗೆ ಸಾಕಷ್ಟು ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡವ್ರದ್ದು ಕೂಡ ಖುಲಾಸೆ ಆಗಿರುವಂಥದ್ದಿದೆ. ಸೊ ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳ ಪಾತ್ರವನ್ನು ಪ್ರೂವ್ ಮಾಡುವಂಥದ್ದು ಎಷ್ಟು ಚಾಲೆಂಜಿಂಗ್ ಇದೆ ಅಂತ?
ನೋಡಿ, ಇದು ಭಾಳ ಕಷ್ಟ. ಯಾಕಂದರೆ ಇನ್ನೇನು ವಿಟ್ನೆ ಸಾಕ್ಷಿ ಬರ್ತದೆ ಅಂತ ನಮ್ಗೆ ಇನ್ನೂ ಗೊತ್ತಿಲ್ಲ. ಆದರೆ ಮೇಲ್ನೋಟಕ್ಕೆ ನೋಡಿ, ಒಬ್ಬರು ವ್ಯಕ್ತಿ ಒಂದು ಕಾಲದಲ್ಲಿ ಎಮ್ ಎಲ್ ಎ ಆಗಿದ್ದರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದರು, ಚೀಫ್ ಮಿನಿಸ್ಟರ್ ಆಗಿದ್ದರು. ಅವರ ಪತ್ನಿ ಹೆಸರಲ್ಲಿ ಹದಿನಾಲ್ಕು ಸೈಟ್ಗಳನ್ನು ಪಡ್ಕೊಂಡಿದ್ದಾರೆ. ಯಾಕೆಂದರೆ ಅವರಿಗೆ ಇದ್ದಂಥ ಪ್ರಾಪರ್ಟಿಯನ್ನು ಇನ್ನೊಂದು ಲೇಔಟಲ್ಲಿ ಎಕ್ವೈರ್ ಮಾಡಿದರು. ಅದನ್ನು ಅದಕ್ಕೆ ಕಂಪನ್ಸೇಷನ್ ಆಗಿ ಒಂದು ಭಾಳ ಕಾಸ್ಟ್ಲಿ ಲೇಔಟಿಂದ ಹದಿನಾಲ್ಕು ಸೈಟ್ಗಳನ್ನು ಕೊಟ್ಟಿದ್ದಾರೆ. ಅದರ ಬೆಲೆ ಐವತ್ನಾಲ್ಕು ಕೋಟಿ ಏನೋ ಅಂತ ಹೇಳ್ತಾ ಇದ್ದಾರೆ. ಇದು ಆರೋಪ. ಇದರಲ್ಲಿ ಯಾರ ಕೈವಾಡ ಇದೆ, ಯಾರ ಕೈವಾಡ ಇಲ್ಲ ಅನ್ನೋದು ಒಂದು ವಿಚಾರ. ಒಬ್ಬ ಮುಖ್ಯಮಂತ್ರಿಯ ಪತ್ನಿಗೆ ಇಷ್ಟೊಂದು ಹಣದ ವ್ಯಾಲ್ಯೂ ಪ್ರಾಪರ್ಟಿಯನ್ನು ಮೂಡಾದವರು ಕೊಟ್ಟಿದ್ದರೆ ಅದು ಇವ್ರಿಗೆ ಗೊತ್ತಿರಲಿಲ್ವಾ ಅನ್ನೋದು ಇನ್ನೊಂದು ವಾದ. ಗೊತ್ತಿದ್ದರೆ ಎಷ್ಟರ ಮಟ್ಟಕ್ಕೆ ಗೊತ್ತಿತ್ತು, ಅದನ್ನು ನಿಲ್ಲಿಸುವಂಥ ಪ್ರಯ ಅದು ಅಕ್ರಮವಾಗಿದ್ದರೆ ನಿಲ್ಲಿಸುವಂಥ ಪ್ರಯತ್ನ ಆಗಿದೆ ಅನ್ನೋದು ಇನ್ನೊಂದು ವಿಚಾರ. ಇದೆಲ್ಲ ವಿಚಾರಣೆ ನಂತರ ಬರ್ತದೆ ಪ್ರಶ್ನೆಗೆ. ಅದು ವಿಚಾರಣೆನೇ ಮಾಡಬಾರ್ದು ಅಂದರೆ ಅವ್ರು ಹೇಳಿದ ಮಾತಲ್ಲಿ ತಪ್ಪಿದ್ರೂ ಕೂಡ ಅವರನ್ನು ಪಕ್ಕದಲ್ಲಿ ನಿಲ್ಲಿಸಿದಂಗೆ ಆಗ್ತದೆ. ಆದ್ದರಿಂದ once law is above everybody, ಇದು ವಿಚಾರಣೆ ಕೆಲವು ಸಲ ಮಾಡಬೇಕಾಗ್ತದೆ. ಎಷ್ಟೋ ಸಲ ಕಾರಲ್ಲಿ ಹೋಗ್ತಿದ್ದವನ ಮೇಲೇನೋ ಆರೋಪಗಳು ಬರ್ತವೆ, ಬಿಡ್ತಾ ಇದ್ದವನು ಇನ್ನೊಬ್ಬನಾಗಿದ್ದರೂ ಕೂಡ. ಆದ್ದರಿಂದ ನಾವು ಈ ಹಂತದಲ್ಲಿ ಈ ಪ್ರಶ್ನೆಗೆ ಜವಾಬು ಕೊಡೋಕ್ಕೆ ಇದು ಅವ್ರಿಗೆ ಏನು ನಿಜವಾಗ್ಲೂ ಏನು ಗೊತ್ತಿರದೇ ಇದ್ದರೆ ಇದು ಅವರ ಹೆಸರು ಹಾಕಬಾರ್ದೈತೆ ಅನ್ನೋದು ನಿಜ. ಆದರೆ ಒಬ್ಬ ಮುಖ್ಯಮಂತ್ರಿಗೆ ತನ್ನ ಬ ಹೆಂಡತಿ ಹೆಸರಲ್ಲಿ ಇಷ್ಟೊಂದು ಸೈಟ್ಗಳು ಬರುವ ಗೊತ್ತಿದ್ದು ಗೊತ್ತಿರಲಿಲ್ವೇ, ಅಥವಾ ಗೊತ್ತಿದ್ದು ಅದು ಕಾನೂನು ವಿಚಾರ ಅಂತ ತಿಳ್ಕೊಂಡಿದ್ರೆ ಅನ್ನೋದು ಪ್ರಶ್ನೆಗಳು. ಅದನ್ನು ಕೋರ್ಟಲ್ಲೇ ಜವಾಬು ಕೊಡಬೇಕು ಹೊರತು ನಮ್ಮಿಂದ ಸಾಧ್ಯ ಇಲ್ಲ.
ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳಿದ್ರು, he was sitting ten miles away from all these developments ಅಂತ. ಹಿ
ನೂರ್ದು ಮೀಟರ್ ನೂರು ಮೈಲ್ ದೂರದಲ್ಲಿದ್ದು ಕಾನ್ಸ್ಪಿರಸಿಯಲ್ಲಿ ಆಗೋಕ್ಕಾಗಲ್ಲ ಒನ್ ಟ್ವೆಂಟಿ ಬಿ ಪ್ರಕಾರ.
ಎಸ್
ಬೇ ಬೇರೆಯವರ ಕೈಯಲ್ಲಿ ಮಾಡಿಸೋದು ಕ್ರಿಮಿನಲ್ ಆ್ಯಕ್ಟು. ಹಾಂ, ನೀವು ಇನ್ನೆಲ್ಲ ಇರುವುದು, ನಾನು ಅಷ್ಟು ದೂರದಲ್ಲಿದ್ದೆ.
ಸುಪಾರಿ ಕೊಡೋದು ಅಂತ.
ಇದು ಮುಖ್ಯಮಂತ್ರಿಗಳು ಡೆಲ್ಲಿಯಲ್ಲಿರ್ಬೋದು, ಬೆಂಗಳೂರಲ್ಲಿರ್ಬೋದು, ಮೈಸೂರಲ್ಲಿರ್ಬೋದು. ಪ್ರಶ್ನೆ ಅವರಿಗೆ ಗೊತ್ತಿತ್ತೋ ಇಲ್ವೋ ಅನ್ನೋದು ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂದರೆ ಅದರಲ್ಲಿ ಅವರ ಕೈವಾಡ ಇತ್ತೋ ಇಲ್ಲ ಅನ್ನೋದು ಇನ್ನೊಂದು ಪ್ರಶ್ನೆ. ಇದು ಪ್ರೂವ್ ಆಗಬೇಕಾದ್ರೆ ಎವಿಡೆನ್ಸ್ ಬಂದ ಮೇಲೆ, ಅದು ಇರುವವರೆಗೆ ಬರುವ ಕೋರ್ಟಿನ ಮುಂದೆ ಬರುವವರೆಗೆ ಆ ಸಂಶಯ ಇಲ್ವೇನ್ರಿ?
ಎಸ್
ಮುಖ್ಯಮಂತ್ರಿಗಳ ಪತ್ನಿಯ ಹೆಸರಲ್ಲಿ ಇಷ್ಟೊಂದು ಸೈಟ್ಗಳು, ಇಷ್ಟೊಂದು ವ್ಯಾಲ್ಯೂ ಸೈಟ್ಗಳು ಬಂದಿವೆ, ಮುಖ್ಯಮಂತ್ರಿ ಗೊತ್ತೇ ಇಲ್ವ ಇದು ಹೆಂಗೆ ಬಂತಂತ?
ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತಾರೆ.
ಮಾಡ್ಬೋದು ಅಲ್ಲ,
ಉಪಮುಖ್ಯಮಂತ್ರಿಗಳು ಹೇಳಿದ್ರು ಅಧಿಕಾರಿಗಳು ತಪ್ಪು ಮಾಡಿದ್ರು ಅಂತ. ಈಗ ವಾಲ್ಮೀಕಿ ಹಗರಣ ಬಂತು, ಅಧಿಕಾರಿಗಳು ಜೈಲಿನಲ್ಲಿದ್ದಾರೆ.
ನೀವು ವಿರೋಧ ಪಕ್ಷದ ನಾಯಕರನ್ನು ಯಾಕೆ ಹೇಳಲ್ಲ? ಅವರು ಇನ್ನೂ ಜಾಸ್ತಿ ಹೇಳ್ತಾರೆ. ಉಪಮುಖ್ಯಮಂತ್ರಿಗಳು ಹೇಳುವುದು ಯಾಕೆಂದರೆ ಮಂತ್ರಿ ಮುಖ್ಯಮಂತ್ರಿಯನ್ನು ರಕ್ಷಿಸಕ್ಕೆ ತಾನೆ. ಈ ಕಂಪ್ಲೇನೆಂಟನ್ನು ರಕ್ಷಿಸೋಕ್ಕೆ ಇನ್ನೊಬ್ಬರ ಹತ್ರ ಹೋಗಿ ಕೇಳಿ, ಅವ್ರು ಹೇಳ್ತಾರೆ ಇನ್ನೇನು ಮಾಡಿದ್ದಾರೆ ಅಂತ. ಹರಿಜನ್ ಸೈಟಲ್ಲಿ ಮನೆ ಕಟ್ಟಿದ್ದಾರೆ, ಅದನ್ನು ಡೆಮಾಲಿಷ್ ಮಾಡಿದ್ದಾರೆ, ಅದನ್ನು ಮಾರಿದ್ದಾರೆ, ಇನ್ನು ಬರ್ತವೆ ಅಲ್ಲ. ಆದ್ದರಿಂದ ಇವತ್ತಿನ ಪರಿಸ್ಥಿತಿಗೆ ಈ ಕಂಪ್ಲೇನೆಂಟ್ ಕೊಟ್ಟ ಕಂಪ್ಲೇಂಟಲ್ಲಿ ಇವರು ಹದಿನಾಲ್ಕು ಸೈಟನ್ನು ಇವರ ಹೆಂಡತಿ ಹೆಸರಲ್ಲಿದ್ದಂಥ ಜಮೀನನ್ನು ಎಕ್ವೈರ್ ಮಾಡಿದ್ದಕ್ಕೆ ಕಾಂಪೆನ್ಸೇಷನ್ ಆಗಿ ಪಡೆದಿದ್ದಾರೆ. ಅದು ಇಂಥ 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 ಕಾರಣಗಳಿಗೆ ಕಾನೂನಿಗೆ ವಿರುದ್ಧ ಅನ್ನುವ ಆರೋಪ. ಅದರಲ್ಲಿ ಹದಿನಾಲ್ಕು ಸೈಟ್ ಪಡೆದದ್ದು ನಿಜ, ಹೆಂಡತಿ ಹೆಸರಲ್ಲಿ ಪಡೆದದ್ದು ನಿಜ, ಇನ್ನೊಂದು ಲೇಔಟಲ್ಲಿದ್ದದ್ದು ನಿಜ, ಬೇರೆ ಲೇಔಟಲ್ಲಿ ಜಾಸ್ತಿ ಬೆಲೆ ಲೇಔಟಲ್ಲಿ ಸೈಟ್ ಕೊಟ್ಟದ್ದು ನಿಜ.
ನಿಜ ನಿಜ.
ಇಷ್ಟೇ ಪಾಯಿಂಟ್ ತಗೊಳ್ಳಿ. ಇದು ಸತ್ಯವಾಗಿದ್ದರೆ ಅದು ತಪ್ಪಲ್ವೇ? ಅವರಿಗೆ ಮಾಹಿತಿ ಇದ್ದರೆ, ಮಾಹಿತಿ ಇದೇ ಅಲ್ಲ ಇಲ್ವಾ ಅನ್ನೋದನ್ನು ಬರೀ ಅವ್ರ ಮಾತನ್ನು ನಂಬಬೇಕಾ ಅಥವಾ ದಾಖಲೆಗಳಿದೆ ಇಲ್ವೋ? ಅದು ಹುದ್ದೆಯಲ್ಲಿದ್ದಂಥ ವ್ಯಕ್ತಿ. ಆದ್ದರಿಂದ ಇದೆಲ್ಲ ವಿಚಾರಣೆ ನಂತರ ನಾನು ಅವ್ರು ಗಿಲ್ಟಿ ಅಂತ ಹೇಳಕ್ಕೆ ಹೋಗಲ್ಲ.
Yes,
high court judgment ಪ್ರಕಾರ ಮೇಲ್ನೋಟಕ್ಕೆ ಸಾಕ್ಷಿಗಳು ಇವೆ.
let there be an investigation.
ಅದು ಈ ಸ್ಟೇಜ್ ಮೇಲ್ನೋಟದ ಸ್ಟೇಜ್ ಮಾತ್ರ, ಈ ಸ್ಟೇಜ್ ಕನ್ವಿಕ್ಟ್ ಮಾಡೋ ಸ್ಟೇಜ್ ಅಲ್ಲ.
Yes,
ಆ ಸ್ಟೇಜ್ ಇನ್ನೂ ಬರಬೇಕು. ಮೇಲ್ನೋಟಕ್ಕೆ ಇವತ್ತು ಅವರ ವಿರುದ್ಧ ಆರೋಪಗಳು ಇರುವುದು ಸರಿಯೇ ತಪ್ಪೋ ಅನ್ನೋದು ಪ್ರಶ್ನೆ. ಇಲ್ಲೂ ಅಷ್ಟೇ ಆ ಪ್ರಶ್ನೆ ಇರುವುದು. ಮುಂದೆ ಶಿಕ್ಷೆ ಆಗ್ತದೋ ಅಕ್ವಿಟ್ ಆಗ್ತಾರೋ ಅನ್ನೋದು ಎಂಟೈರ್ಲಿ ಡಿಫ್ರೆಂಟ್ ಮ್ಯಾಟರ್. ಅಲ್ಲಿ ಬೇರೆ ಬೇರೆ ವಿಚಾರಗಳು ಬರ್ಬೋದು ಕೋರ್ಟ್ ಮುಂದೆ. ಇಲ್ಲ ಅವರು ಫಾರಿನ್ಗೆ ಹೋಗಿದ್ರು ಆವಾಗ ಇವರಿಗೆ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ, ಏನಾದರೂ ಪ್ರೂಫ್ ಇದ್ದರೆ ಇರ್ಬೋದು ಇರ್ಬೋದು ಹಾಂ.
ಬರ್ಬೋದು ಬರ್ಬೋದು. Yes
ಆದ್ದರಿಂದ ಇವತ್ತು ನಾವು ಡಿಸ್ಕಸ್ ಮಾಡೋದು ಇವತ್ತಿನ ಪೊಸಿಷನ್.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.